ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಲೋಕಾಯುಕ್ತ ಪೊಲೀಸರು ಶುಕ್ರವಾರ ಎಫ್ಐಆರ್ ದಾಖಲು ಮಾಡಿದ್ದಾರೆ. ಜನಪ್ರತಿನಿಧಿಗಳ ನ್ಯಾಯಾಲಯದ ನಿರ್ದೇಶನದ ಮೇರೆಗೆ ಪೊಲೀಸರು ಈ ಎಫ್ಐಆರ್ ಅನ್ನ ರಿಜಿಸ್ಟರ್ ಮಾಡಿರುವುದು. ಈ ಎಫ್ಐಆರ್ ಪ್ರಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೊದಲನೇ ಆರೋಪಿ A1 ಆಗಿದ್ರೆ, ಅವರ ಪತ್ನಿ ಬಿಎಂ ಪಾರ್ವತಿ ಎರಡನೇ ಆರೋಪಿಯಾಗಿದ್ದಾರೆ. ಸಿಎಂ ಬಾಮೈದ ಬಿಎಂ ಮಲ್ಲಿಕಾರ್ಜುನ ಸ್ವಾಮಿ ಮೂರನೇ ಆರೋಪಿಯಾಗಿದ್ದು, ಜಾಗದ ಮಾಲೀಕರಾಗಿದ್ದ ಜೆ ದೇವರಾಜು ನಾಲ್ಕನೇ ಆರೋಪಿಯಾಗಿದ್ದಾರೆ. ಕೇಸ್ ನಂಬರ್ 11/2024ರ ಅಡಿ ಲೋಕಾಯುಕ್ತ ಅಧಿಕಾರಿಗಳು ಅಧಿಕೃತವಾಗಿ ಎಫ್ಐಆರ್ ಅನ್ನ ರಿಜಿಸ್ಟರ್ ಮಾಡಿದ್ದಾರೆ. ಲೋಕಾಯುಕ್ತ ಎಸ್ಪಿ ಉದೇಶ್ ದೂರನ್ನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ತವರು ಮೈಸೂರಿನಲ್ಲೇ ಈ ಎಫ್ಐಆರ್ ದಾಖಲಾಗಿರೋದು. ಹಾಗೆ ಒಂದು ವಿಚಿತ್ರ ಏನಂತಂದ್ರೆ, ಮೈಸೂರು ಪ್ರವಾಸದಲ್ಲಿ ಇರುವಾಗಲೇ ಇದೆಲ್ಲ ನಡೀತಾ ಇದೆ. ಇನ್ನು ಯಾವೆಲ್ಲ ಸೆಕ್ಷನ್ ಅಡಿಯಲ್ಲಿ ಎಫ್ಐಆರ್ ದಾಖಲಾಗಿದೆ ಅನ್ನೋದನ್ನ ನೋಡೋದಾದ್ರೆ, ಸಿಆರ್ಪಿಸಿ ಅಡಿಯಲ್ಲಿ ಎಫ್ಐಆರ್ ದಾಖಲಿಸಲಾಗಿದ್ದು, ಭಾರತೀಯ ದಂಡ ಸಂಹಿತೆಯ ಕಲಂಗಳ ಅಡಿಯಲ್ಲಿ ಈ ದೂರನ್ನ ದಾಖಲು ಮಾಡಿದ್ದಾರೆ. ಇದರಲ್ಲಿ ಐಪಿಸಿ 120B criminal ಪಿತೂರಿ ಒಳಸಂಚು, ಅಂದ್ರೆ ಇದರ ಅಡಿಯಲ್ಲಿ ಜೀವಾವಧಿ ಶಿಕ್ಷೆ ಕೂಡ ಗುರಿಯಾಗೋ ಚಾನ್ಸಸ್ ಇರುತ್ತೆ. ಇನ್ನು ಐಪಿಸಿ ಸೆಕ್ಷನ್ 166 ಸರ್ಕಾರಿ ಸೇವಕರಿಂದ ಕಾನೂನು ಉಲ್ಲಂಘನೆ ಅನ್ನೋ ಆರೋಪ. ಐಪಿಸಿ ಸೆಕ್ಷನ್ 403 ಅಪ್ರಮಾಣಿಕವಾಗಿ ಆಸ್ತಿಯ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅನ್ನೋ ಸೆಕ್ಷನ್ನಲ್ಲಿ ಇದು ಬರುತ್ತೆ. ಇನ್ನು ಐಪಿಸಿ ಸೆಕ್ಷನ್ 406 ಅಪರಾಧಿಕ ನಂಬಿಕೆ ದ್ರೋಹ, ಅಂದ್ರೆ 3 ವರ್ಷ ಜೈಲು ಅಥವಾ ದಂಡ ವಿಧಿಸೋ ಸಾಧ್ಯತೆ ಕೂಡ ಇರುತ್ತೆ ಈ ಸೆಕ್ಷನ್ ಅಡಿಯಲ್ಲಿ ಪ್ರಕರಣ ದಾಖಲಾದ್ರೆ. ಇನ್ನು ಐಪಿಸಿ ಸೆಕ್ಷನ್ 420 ವಂಚನೆ, ಅಂದ್ರೆ ಮೋಸದಿಂದ ಲಾಭ ಪಡೆಯೋದು. ಐಪಿಸಿ ಸೆಕ್ಷನ್ 426 ಇದರಲ್ಲಿ ಕಿಡಿಗೇಡಿತನ. ಇನ್ನು ಐಪಿಸಿ ಸೆಕ್ಷನ್ 465 ನಕಲಿ ದಾಖಲೆ ಸೃಷ್ಟಿ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ. ಇನ್ನು ಐಪಿಸಿ ಸೆಕ್ಷನ್ 468 ನಕಲಿ ದಾಖಲೆ ಸೃಷ್ಟಿಸಿ ಲಾಭ ಪಡೆದುಕೊಳ್ಳೋದು, ಇದಕ್ಕೆ 5 ವರ್ಷ ಜೈಲಾಗಬಹುದು ಅಥವಾ ದಂಡ ಕೂಡ ವಿಧಿಸೋ ಚಾನ್ಸಸ್ ಇರುತ್ತೆ. ಐಪಿಸಿ ಸೆಕ್ಷನ್ 340 ವ್ಯಕ್ತಿಯ ಕಾರ್ಯ ಚಟುವಟಿಕೆಗೆ ನಿರ್ಬಂಧ. ಐಪಿಸಿ ಸೆಕ್ಷನ್ 351 ನಿರ್ಬಂಧಿಸಿದ ವ್ಯಕ್ತಿ ಕಾರ್ಯ ಮುಂದುವರಿಸಿದ್ರೆ ದಾಳಿ ನಡೆಸೋ ಬೆದರಿಕೆಯನ್ನ ಹಾಕ್ತಾರೆ ಅಂತ. ಇನ್ನು ಐಪಿಸಿ ಸೆಕ್ಷನ್ 9 ಲಂಚ ಸ್ವೀಕಾರ ಅಥವಾ ಲಂಚ ನೀಡೋದಕ್ಕೆ ಶಿಕ್ಷೆ ಅಥವಾ ವೈಯಕ್ತಿಕ ಪ್ರಭಾವ ಬಳಸಿದ್ದಾರೆ ಅಂತ. ಹಾಗೆ ಐಪಿಸಿ ಸೆಕ್ಷನ್ 13 ಇದರಲ್ಲಿ ಸರ್ಕಾರಿ ನೌಕರನಿಂದ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅನ್ನೋ ಆರೋಪದ ಅಡಿಯಲ್ಲಿ ಈ ಸೆಕ್ಷನ್ ಬರುತ್ತೆ. MUDA ಅಕ್ರಮ ಆರೋಪ ಸಂಬಂಧ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಆರೋಪಿಯನ್ನಾಗಿ ಪರಿಗಣಿಸಿ ಸಿಆರ್ಪಿಸಿ ಅನ್ವಯ ತನಿಖೆ ಮಾಡಬೇಕು ಅಂತ ಮೈಸೂರು ಲೋಕಾಯುಕ್ತ ಪೊಲೀಸರಿಗೆ ಜನಪ್ರತಿನಿಧಿಗಳ ನ್ಯಾಯಾಲಯ ಆದೇಶ ಕೊಟ್ಟಿತ್ತು. ಹಾಗೆ 3 ತಿಂಗಳಲ್ಲಿ ತನಿಖೆಯನ್ನ ಕಂಪ್ಲೀಟ್ ಮಾಡಿ ವಿಚಾರಣಾ ನ್ಯಾಯಾಲಯಕ್ಕೆ ವರದಿ ಸಲ್ಲಿಸಬೇಕು ಅಂತಾನೂ ಹೇಳಿತ್ತು.
ನ್ಯಾಯಾಲಯದ ಆದೇಶ ಸಕ್ಷಮ ಪ್ರಾಧಿಕಾರವಾದ ಲೋಕಾಯುಕ್ತ ಎಡಿಜಿಪಿಗೆ ತಲುಪಿತ್ತು. ನಂತರ ಪ್ರಾಪರ್ ಮಾರ್ಗದಲ್ಲಿ ಮೈಸೂರು ಲೋಕಾಯುಕ್ತ ಎಸ್ಪಿಗೆ ಅದು ಟ್ರಾನ್ಸ್ಫರ್ ಆಯಿತು. ಈಗ ಪೊಲೀಸರು ಕೋರ್ಟ್ ಆದೇಶದ ಅನ್ವಯ ಸಿಎಂ ವಿರುದ್ಧ ಎಫ್ಐಆರ್ ದಾಖಲಿಸಿದ್ದಾರೆ. ಇದಕ್ಕೂ ಮುಂಚೆ ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ ಕಲಂ 17A ಅನ್ವಯ ಸಿಎಂ ವಿರುದ್ಧ ವಿಚಾರಣೆಗೆ ರಾಜ್ಯಪಾಲರು ಕೊಟ್ಟಿದ್ದ ಅನುಮತಿಯನ್ನ ಹೈಕೋರ್ಟ್ ಮಂಗಳವಾರ ಎತ್ತಿ ಹಿಡಿದಿತ್ತು. ಖಾಸಗಿ ದೂರಿನ ಬಗ್ಗೆ ವಿಶೇಷ ನ್ಯಾಯಾಲಯದ ವಿಚಾರಣಾ ಪ್ರಕ್ರಿಯೆಗಳಿಗೂ ಕೂಡ ತಡೆಯಾಜ್ಞೆಯನ್ನ ತೆರವುಗೊಳಿಸಿತ್ತು. ಸೊ ಈಗ ಸಿಎಂ ವಿರುದ್ಧ ಎಫ್ಐಆರ್ ದಾಖಲಾಗಿರೋದ್ರಿಂದ ಸಹಜವಾಗಿ ಸಿಎಂಗೆ ಸಂಕಷ್ಟ ಎದುರಾಗೋ ಸಾಧ್ಯತೆ ಎಲ್ಲಾ ರೀತಿಯಲ್ಲೂ ಕಾಣಿಸ್ತಾ ಇದೆ.